ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಬಹಳ ಅಂದರೆ ಬಹಳ ಜತನದಿಂದ ಮಕ್ಕಳನ್ನ ಬಹಳ ಚೆನ್ನಾಗಿ ಸಾಕ್ತಾರೆ. ಈ ಇತ್ತೀಚಿನ ದಿನಮಾನಗಳಂದ್ರೆ ಮಕ್ಕಳಂದರೆ ಈ ಒಂದು ಸ್ವಲ್ಪನೂ ಏನೂ ಎಳ್ಳಷ್ಟು ಸಮಸ್ಯೆ ಆಗಬಾರ್ದು. ಅವ್ರ ಎಜುಕೇಷನ್ನು, ಬಟ್ಟೆ ಏನಾರ ಇರಲಿ, ಎಲ್ಲನೂ ಕೂಡ ಮಕ್ಕಳಿಗೋಸ್ಕರನೇ ತಮ್ಮ ಜೀವನನ ತೆಗೆದು ತಂದೆ ತಾಯಿಗಳು ಮಕ್ಕಳ ಬಗ್ಗೆ ಆಶೋತ್ತರಗಳು, ವಿಚಾರಗಳು, ದೊಡ್ಡದಾಗಿರ್ತಕ್ಕಂಥ ಕನಸುಗಳನ್ನು ಕಾಣ್ತಾ ಮಕ್ಕಳಿಗೆ ಸಾಕ್ತಾ ಇರ್ತಾರೆ. ಹಿಂದೆ ಅದು ಬೇರೆ ವಿಚಾರ ಇತ್ತು. ಹೆಂಗಾರ ಬೆಳ್ಕೊತಿದ್ರು, ಎಲ್ಲೋ ಓದ್ತಾಯಿದ್ರು, ಯಾವುದೋ ಹಾಸ್ಟೆಲ್ಗೆ ಸೇರಿಸ್ತಿದ್ರು, ಯಾ ಎಲ್ಲೆಲ್ಲೋ ಹೇಗೇಗೋ ಬಸ್ ಹತ್ತಿ ಗಾಡಿ ಹತ್ತಿ ಏನೋ ಕಲಿತಿದ್ರು, ಇಲ್ಲ ಯಾವುದಾದ್ರೂ ಒಂದು ಕೆಲಸ ಕಾರ್ಯ ಅಂತ ಮಾಡ್ಕೊಂಡು ಹೋಗ್ತಾಯಿದ್ರು. ಅದು ಆಗಿನ ಕಾಲ ಸಂದರ್ಭ. ಈಗ ಇಂಥದ್ದೇ ಸ್ಕೂಲ್ಗೆ ಹೋಗಬೇಕು ನನ್ನ ಮಗ ಮಗಳು, ಇಂಥದ್ದೇ ಬಟ್ಟೆ ಹಾಕೋಬೇಕು, ಇದೇ ಕೋರ್ಸ್ ತಗೋಬೇಕು, ಹಿಂಗೆ ಡೆವಲಪ್ಮೆಂಟ್ ಆಗಬೇಕು, ಇಂಥ ಒಳ್ಳೆ ಮನೆಗೆ ಮದುವೆ ಮಾಡಿಕೊಡ್ಬೇಕು, ಅಥವಾ ಒಳ್ಳೆ ಹುಡುಗಿನ ಮನೆಗೆ ತರ್ಕೊ ತರ್ ತರಿಸ್ಕೋಬೇಕು ಒಂಥರ ಮನಸ್ಸಿನಲ್ಲಿ. ಹಿಂದಿನ ಕಾಲದಲ್ಲಿ ಒಂದೊಂದು ತಾಯಿಗೂ ಕೂಡ ನಾಲ್ಕು ಐದು ಆರು ಜನ ಮಕ್ಕಳು ಇರ್ತಿದ್ವು, ಹೆಂಗೋ ಒಂದು ಬೆಳ್ಕೊತಿದ್ವು, ಅದೊಂದು ಆಲೋಚನೆ. ಈಗ ನೋಡಿ ಒಂದು ಅಥವಾ ಎರಡು ಮಕ್ಕಳಷ್ಟೇ ಜನ ಯೋಚನೆ ಮಾಡ್ತಾ ಇರೋದು. ಹಾಗಾಗಿ ಮತ್ತು ಬದಲಾದ ಕಾಲಘಟ್ಟದಲ್ಲಿ ಎಜುಕೇಷನ್ ಬಹಳ ಮುಖ್ಯ ಇದೆ. ಹಾಗೆ ಆ ಒಂದು ಎಜುಕೇಷನ್ ಮಕ್ಕಳು ಪರಿಸ್ಥಿತಿ ವಿಚಾರಗಳಿಗೆ ತಂದೆ ತಾಯಿಗಳು ಕೂಡ ಅದರಂತೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಜೀವನ ಹೆಂಗೋ ನಡೀತಪ್ಪ, ಏನೋ ಒಂದಾಯಿತು, ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತಕ್ಕಂಥ ಒಂದು ಉದ್ದೇಶ. ಈ ಮಟ್ಟಿಗೆ ಯೋಚನೆ ಮಾಡ್ತಕ್ಕಂಥದ್ದು ಬಹಳ ಅಂದರೆ ಬಹಳ ನೋಡ್ತಾ ಇರ್ತೀವಿ ನಾವು. ಸರಿ, ಇಷ್ಟೆಲ್ಲ ಮಾಡ್ತಾರೆ, ಜೀವನ ಪೂರ್ತಿ ಕಷ್ಟಪಡ್ತಾರೆ, ಆಸ್ತಿ ಮಾಡ್ತಾರೆ, ಹಣ ಮಾಡ್ತಾರೆ, ಬೇಕಾದನ್ನೆಲ್ಲ ತಂದು ಕೊಡ್ತಾರೆ. ಯಾರಿಗೋಸ್ಕರ? ಮಕ್ಕಳಿಗೋಸ್ಕರ, ಮನೆಗೋಸ್ಕರ. ಯಾಕಂದರೆ ಏನು ಯಾರೂ ತೊಗೊಂಡೋಗೋದಿಲ್ಲ, ಬಿಟ್ಟೋಗೋದೊಂದೇ ಸಂತಾನ ಸಂತತಿ ಅಷ್ಟೆ. ಪ್ರತಿಯೊಂದು ಪ್ರಾಣಿ ಪಕ್ಷಿ ಕೂಡ ಸಂತಾನ ಸಂತತಿಗೋಸ್ಕರನೇ ಜೀವನ ಮಾಡ್ತಕ್ಕಂಥದ್ದು. ಇವು ನೋಡಿ ಬೇಕಿದ್ರೆ. ಅದೇ ರೀತಿಯಲ್ಲಿ ಮನುಷ್ಯ ಕೂಡ ಅಷ್ಟೆ, ತಾನು ಬಡ ಮಾಡೋದು, ಆಸ್ತಿ ಮಾಡೋದು ಎಲ್ಲ ಮಕ್ಕಳಿಗೋಸ್ಕರನೇ ಮಾಡೋದು. ಹೀಗೆ ಇಷ್ಟೆಲ್ಲ ಮಾಡಿದ್ರು ಕೂಡ ಮಕ್ಕಳು ಯಾವುದೋ ಒಂದು ಪ್ರೀತಿ ಪ್ರೇಮದಂಥ ಒಂದು ವಿಚಾರಗಳಲ್ಲಿ ಹೋಗ್ಬಿಡ್ತಾರೆ. ಸರಿ, ಅದೊಂದು ವಯಸ್ಸು ಸಹಜವಾಗಿ ಬರುತ್ತೆ. ಈ ಪ್ರೇಮ ಪ್ರೀತಿ ಸಲ್ಲಾಪಗಳು ಅನ್ನೋದು ನಡೆದೇ ನಡೆಯುತ್ತೆ. ಅದೊಂದು ವಯಸ್ಸು, ಅದು ಏಜ್. ಅದು ಸರಿ ತಪ್ಪು ಅನ್ನೋದು ನಿರ್ಣಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರೀತಿ ಮಾಡೋದು ತಪ್ಪಲ್ಲ ಅಂತ ಹೇಳ್ಬೋದು ಕೆಲವೊಂದಷ್ಟು ವರ್ಗ.
ಕೆಲವೊಂದಷ್ಟು ವರ್ಗ ಈ ತಂದೆ ತಾಯಿಗಳ ಮಾತು ಕೇಳೋದು ಒಳ್ಳೆಯದು ಅಂತ ಹೇಳ್ಬೋದು, ಅವರವರ ಅಭಿಪ್ರಾಯ. ಇಲ್ಲಿ ಸಮಸ್ಯೆ ಏನು, ಇಷ್ಟೆಲ್ಲ ಚಂದನಾಗಿ ನೋಡ್ಕೊಂಡು ಹೋದರೂ ಕೂಡ ಮಕ್ಕಳು ಯಾವುದೋ ಪ್ರೀತಿ ಪ್ರೇಮ ಅಂತ ಹುಡುಗನಿಂದನೋ ಹುಡುಗಿಯಿಂದನೋ ಸುತ್ತಾಡ್ಕೊಂಡು ಜೀವನ ಹಾಳು ಮಾಡೋದು. ಇನ್ನೂ ಎಜುಕೇಷನ್ ಕಂಪ್ಲೀಟ್ ಆಗಿರೋದಿಲ್ಲ, ಆವಾಗಲೇ ಎಲ್ಲಾದರೂ ಓಡೋಗ್ಬಿಟ್ಟು ಮದುವೆ ಮಾಡ್ಕೊಂಬಿಡೋದು ನೋಡ್ತಾ ಇರ್ತೀವಿ, ಸಮಾಜದಲ್ಲಿ ನಡೀತಾ ಇರುತ್ತೆ. ಅಥವಾ ಈ ಪ್ರೀತಿ ಪ್ರೇಮ ಅಂತ ಹೆಚ್ಚಿನದಾಗಿ ಯೋಚನೆ ಮಾಡ್ತಾ ಮಾನಸಿಕವಾದಂಥ ಒಂದು ಚೇಂಜಸ್ಗಳು ಕಾಣೋದು, ಅಥವಾ ಏನೋ ಒಂದು ರೀತಿಲಿ ಹುಚ್ಚರ ಥರ ಆಡೋದು, ಕಿರ್ಚಾಡೋದು, ಯಾವುದೋ ಹುಡುಗಿ ಬಿಟ್ಟು ಇಲ್ಲಂತ ಇವನು ಏನಾರು ಮಾಡೋದು, ಅಥವಾ ಹುಡುಗ ಮೋಸ ಮಾಡೋದಂತ ಈ ಯಮ ಏನಾದರೂ ಒಂದು ರೀತಿಯಲ್ಲಿ ಕಿರಿಕಿರಿ ಮಾಡೋದು. ಅದು ನೋಡಿ ನೋಡಿ ಅದನ್ನು ತಡ್ಕೊಳ್ಳಿಕ್ಕಾಗಲ್ಲ. ಯಾಕಂದ್ರೆ ಬಹಳಷ್ಟು ಜತನದಿಂದ ಜೋಪಾನ ಮಾಡ್ಕೊಂಡು ಮಕ್ಕಳನ್ನು ಬೆಳೆಸಿರ್ತಾರೆ. ಅವರು ಈಗ ಹಾಳಾಗೋದ್ರನ್ನ ನೋಡಿ ಯಾರು ಕೂಡ ಮನಸ್ಸಿಗೆ ಬರೋದಿಲ್ಲ. ಈ ರೀತಿ ಏನೋ ಒಂದು ಎಜುಕೇಷನ್, ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯ, ಒಂದು ಜೀವನದಲ್ಲಿ ಸೆಟಲ್ ಆಗಬೇಕು. ಆ ಮಟ್ಟಿಗಾದರೂ ಪ್ರಬುದ್ಧತೆ ಯೋಚನೆ ಅನ್ನೋದು ಬರಬೇಕು. ಆ ಪ್ರಬುದ್ಧತೆ ಯೋಚನೆ ಬಂದಮೇಲೆ ಅವ್ರು ಮಾಡ್ಕೊಂಡಿರೋವಂಥ ನಿರ್ಧಾರ ಸರಿನೋ ತಪ್ಪು ಅನ್ನೋದು ನಿರ್ಣಯ ಮಾಡೋದು ಬೇರೆ. ಇನ್ನೂ ಪ್ರಬುದ್ಧರಾಗಿರೋದಿಲ್ಲ, ಇನ್ನೂ ಯೋಚನೆಗಳು ಅಷ್ಟು ಇರೋದಿಲ್ಲ, ಇನ್ನೂ ಎಳಸಾಗಿರುತ್ತೆ. ಜೀವನ ಅಂದ್ರೇನು, ಅದು ಹೇಗೆ ನಡೆಯುತ್ತೆ, ಯಾವ ರೀತಿಯಲ್ಲಿರುತ್ತೆ, ಏನೋ ಒಂದು ಬಂಡ ಧೈರ್ಯ, ಪ್ರೀತಿ ಪ್ರೇಮ ಅಂತೇಳಿ ಮುಂದೆ ಆಗುವಂಥ ಅನಾಚಾರ ಅಸ್ತವ್ಯಸ್ತತೆ ಯಾರು ನೋಡಿದ್ದಾರೆ? ಏನೋ ಮದುವೆ ಮಾಡ್ಕೊಂಬಿಡ್ತಾರೆ, ಹೋಗಿ ಓಡೋಗ್ಬಿಟ್ಟು ನಾಳೆ ಸಾಕುವಂಥ ಸಂದರ್ಭನೋ, ನಾಳೆ ಅವ್ರಿಗೂ ಆಗುವಂಥ ಮಕ್ಕಳಿಂದ ಸಂದರ್ಭನೋ, ಅಥವಾ ಇವರಿಬ್ಬರಲ್ಲಿ ಮನಸ್ತಾಪ ಕ್ಲೇಶಗಳಾದಾಗ ಜೀವನವೇ ಅಲ್ಲಿ ಹಾಳಾಗೋಗುತ್ತೆ. ಕೆಲವೊಮ್ಮೆ ತಂದೆ ತಾಯಿ ಏನಂತಾರೆ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆನೂ ಯೋಚನೆ ಮಾಡ್ತಿರ್ತಾರೆ, ಬಾಯ್ ಬಿಟ್ಟು ಹೇಳೋದಿಲ್ಲ. ಕೆಲವೊಮ್ಮೆ ಇಲ್ಲೂ ಕೂಡ ಜೀವನ ಮಾಡದೆ ಅತಂತ್ರವಾದಂಥ ಪರಿಸ್ಥಿತಿಯಲ್ಲಿ ಬದುಕನ್ನು ಕಳೆಯುವಂಥ ಒಂದು ಸ್ಥಿತಿ ಬಂದಿರುತ್ತೆ. ಇನ್ನು ಕೆಲವೊಮ್ಮೆ ಏನಂತಂದರೆ ತಂದೆ ತಾಯಿಗಳಿಗೆ ಇಷ್ಟ ಇರೋದಿಲ್ಲ, ನೇರವಾಗಿ ಹೇಳ್ಬೋದು ನಾವು. ಆ ಹುಡುಗ ಇಷ್ಟ ಇಲ್ವೋ ಅಥವಾ ಹುಡುಗಿ ಇಷ್ಟ ಇಲ್ವೋ, ಅವರು ಏನು ಅಂದ್ಕೊಂಡಿದ್ರು, ಯಾವ ರೀತಿಯಲ್ಲಿ ಇರಬೇಕಿತ್ತು, ಯಾವ ಯಾರು ಇರಬೇಕಿತ್ತು, ಇವೆಲ್ಲವೂ ಕೂಡ ಅವ್ರ ಕಲ್ಪನೆಯಲ್ಲಿ ಏನೋ ಒಂದಿರುತ್ತೆ. ಆ ಕಲ್ಪನೆಯನ್ನು ಹೊರತುಪಡಿಸಿ ಇವ್ರು ಯಾವುದೋ ಒಂದು ಇಷ್ಟಪಟ್ಟಿದ್ದಾರೆ, ಮಾಡಿದ್ದಾರೆ, ಮದುವೆ ಆಗ್ತೀನಿ, ಪ್ರೀತಿ ಮಾಡ್ತೀನಿ, ಈ ಎಲ್ಲ ಇದೆಲ್ಲ ಅವ್ರ ಮನಸ್ಸಲ್ಲಿ ಕಿರಿಕಿರಿ ಕಿರಿಕಿರಿ ಸಹಜವಾಗಿ ಬರುತ್ತೆ. ಪ್ರತಿಷ್ಠೆ, ಮಾನ, ಅಪಮಾನ ಇವೆಲ್ಲವೂ ಕೂಡ ಕೆಲವೊಮ್ಮೆ ನೋಡ್ತಾ ಇರ್ತಾರೆ. ಸಮಾಜದಲ್ಲಿ ಇಂಥವೆಲ್ಲ ನಡೆಯುತ್ತೆ. ಒಂದು ಸ್ಥಿತಿ ಸರಿಗಿರಬೇಕು, ಒಂದು ಜೀವನ ಮಾಡುವಂತಹ ಯೋಗಾಯೋಗ್ಯತೆ ಇರಬೇಕು, ಹಾಗೆ ಒಂದು ಒಳ್ಳೆತನ ಇರಬೇಕು. ಖಂಡಿತವಾಗಿ ಅಲ್ಲಿ ಪ್ರೀತಿ ಪ್ರೇಮ ಅನ್ನೋದು ಶಾಶ್ವತವಾಗಿ ಉಳಿಯುತ್ತೆ. ಇಲ್ಲಿ ಜಾತಿ, ಗುಣ, ಧರ್ಮ, ಬಣ್ಣ ಇವ್ಯಾವುದು ಲೆಕ್ಕಾಚಾರ ಇರೋದಿಲ್ಲ. ಆದರೂ ಕೂಡ ಒಂದು ಮನಸ್ಸಿನಲ್ಲೇ ಹುಡುಗನ ಬಗ್ಗೆ ಏನೋ ಕೆಟ್ಟ ಆಲೋಚನೆ, ಹುಡುಗಿ ಮನೆ ಬಗ್ಗೆ ಏನೋ ಒಂದು ಕೆಟ್ಟ ಆಲೋಚನೆ ಇರ್ತದೆ, ಹುಡುಗಿ ಬಗ್ಗೆನೇ ಏನೋ ಒಂದು ಕೆಟ್ಟ ಆಲೋಚನೆ ಇರ್ತದೆ. ಈಗ ನನ್ನ ಮಗ ಹಾಳಾಗ್ತಾ ಇದ್ದಾನೆ, ಮಗಳ ಹಾಳಾಗ್ತಾ ಇದ್ದಾನೆ ಅನ್ನೋವಂಥ ಒಂದು ಸ್ಥಿತಿ ಇದ್ದೇ ಇರುತ್ತೆ. ಇಂಥದ್ದು ಬೇಡ ಎಂಬತಕ್ಕಂಥ ಮನೋಭಾವನೆ ಇದ್ದಾಗ ಎಷ್ಟು ಹೇಳಿದ್ರು ಅವ್ರು ಕೇಳೋದಿಲ್ಲ. ನೀವು ಹೇಳಿದ್ದು ಮಾಡಿ, ಯಾಕಂದರೆ ನೀವು ಪಾಪ ಪ್ರೀತಿ ಕೊಟ್ಟೆ ಅವ್ರನ್ನ ಬೆಳೆಸಿರ್ತೀರ, ಅದು ಅವ್ರಿಗೆ ಜ್ಞಾನಕ್ಕೆ ಬರುತ್ತಿಲ್ಲ. ವಯಸ್ಸು ಹಂಗಿದೆ, ಹುಚ್ಚು ಕೋಡಿ ವಯಸ್ಸು ಅದು ಹದಿನಾರರ ವಯಸ್ಸು, ಮನಸ್ಸು ಅದು ಹದಿನಾರರ ವಯಸ್ಸು ಅಂತೆ, ಆ ರೀತಿಯಲ್ಲಿ ಆಗಿರುತ್ತೆ ಅಷ್ಟೆ. ನೋಡಿ, ನಾನು ಇಲ್ಲಿ ಒಂದು ತಂತ್ರ ಪರಿಹಾರವನ್ನು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಅಂದರೆ ಪ್ರೀತಿ ದಾರಿ ತಪ್ತಾ ಇದ್ದರೆ ಮಕ್ಕಳು ಯಾವ ರೀತಿಯಲ್ಲಿ ಇದನ್ನು ನಾವು ಸರಿ ಮಾಡ್ಬೋದು ಅಂಥೇಳಿ ಒಂದು nimbehannu ತೆಗೆದುಕೊಳ್ಳಿ. ಒಂದು nimbehannu ಸಾಕು. ಅದಕ್ಕೆ ಸ್ವಲ್ಪ ಕತ್ತರಿಸಿ, ಸ್ವಲ್ಪ ಭಾಗ ಕಟ್ ಮಾಡಿ, ಪೂರ್ತಿ ಕಟ್ ಮಾಡಿ ತೆಗೆಯೋದು ಬೇಡ, ಸ್ವಲ್ಪ ಕತ್ತರಿಸಿ. ನಿಮ್ಮ ಮಗ ಅಥವಾ ಮಗಳು ಯಾರಾದರೂ ಇರಲಿ, ಅವರ ಒಂದು ಚಿಕ್ಕ ಬಟ್ಟೆಯನ್ನು ಹಾಕಿ. ಯಾರಿಂಥ ವಿಚಾರದಲ್ಲಿ ಮಗಳು ಹೋಗಿದಾರ ಮಗ ಹೋಗಿದ್ದಾನ ಅದ್ರ ಬಗ್ಗೆ ನೋಡಿ, ಅದು ಒಂದು ಚಿಕ್ಕ ಬಟ್ಟೆಯನ್ನು ಅದರಲ್ಲಿ ಹಾಕಿ. ಅದಾದ ನಂತರ ಬಿಡಬೇಕಾಗಿರೋ ಹುಡುಗಿನೋ ಹುಡುಗನೋ ಇದು ನಿಮ್ಗೆ ಗೊತ್ತಿರುತ್ತೆ, ಅವರ ಹೆಸರನ್ನು ಭುಜಪತ್ರೆಯಲ್ಲಿ ಬರೆದು ಆ ಒಂದು ನಿಂಬೆಹಣ್ಣು ಛೇದ ಮಾಡಿರ್ತಾರಲ್ಲ ಅದರಲ್ಲೇ ಹಾಕಿ ಸೇರಿಸ್ಬಿಡಿ. ನಂತರ ಸ್ವಲ್ಪ ಮೆಣಸನ್ನು ಹಾಕಿ ಒಂದು ಬಟ್ಟೆಯಲ್ಲಿ ಕಟ್ಟಿ, ಹಾಗೆ ಹೇಗಾದರೂ ನಿಮ್ಮ ಮಗ ಅಥವಾ ಮಗಳು ಹೆಂಗಾದರೂ ಹೇಳ್ಬಿಟ್ಟು ಅವ್ರಿಗೇನು ಸುಳ್ಳು ಹೇಳ್ತೀರೋ ನಿಜ ಹೇಳ್ತೀರೋ ಅವ್ರಿಗೆ ಮೂರು ಬಾರಿ ದೃಷ್ಟಿ ತೆಗೆದ್ಬಿಡಿ. ಮಗ ಇದ್ರೆ ಮಗನ ದೃಷ್ಟಿ ತೆಗೀರಿ, ಮಗಳಿದ್ರೆ ಮಗಳ ದೃಷ್ಟಿ ತೆಗೀರಿ, ಮೂರು ಬಾರಿ ಇಳೆ ತೆಗೆದು ನಂತರ ಅದನ್ನು ಒಂಬತ್ತು ದಿನ ಒಣಗಿಸಿ, ಚೆನ್ನಾಗಿ ಬಿಸಿಲಿಗಿಟ್ಬಿಡಿ, ಒಣಗಿಸ್ಬಿಡಿ. ಅದಾದ ನಂತರ ಒಂದು ಮಣ್ಣಿನ ಪಾತ್ರೆಯಲ್ಲಿ ಕರ್ಪೂರದ ಸಹಾಯದೊಂದಿಗೆ ಅದನ್ನು ಸುಟ್ಟು ಹಾಕ್ಬಿಡಿ, ದಹನ ಮಾಡಿ. ಅದರ ಮಸಿ ಉಳಿಯುತ್ತಲ್ಲ ಕೊನೆಯದಾಗಿ, ಅದನ್ನು ತಗೊಂಡು ಯಾರು ಬಿಡಬೇಕು, ನಿಮ್ಮ ಮಗ ಬಿಡಬೇಕು ಅಥವಾ ಮಗಳು ಬಿಡಬೇಕು ನಿಮ್ಗೆ ಗೊತ್ತಿರುತ್ತೆ, ಅದನ್ನು ತಗೊಂಡು ಹಣೆಗೆ ಹಚ್ಚಿ. ಖಂಡಿತವಾಗಿ ಮರೆವು ಅನ್ನೋದು ಬಂದ್ಬಿಡುತ್ತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಮ್ಮೆ ಕುತಂತ್ರಿಗಳು ಏನಾದರೂ ಮಾಡಿ ವಶ ಮಾಡಿಟ್ಕೊಂಡಿರುವಂಥ ಸಾಧ್ಯತೆಗಳು ಇರುತ್ತೆ, ಅದು ಕೂಡ ಬಿಡುಗಡೆ ಆಗುತ್ತೆ. ಹಾಗೆ ಅವರ ಜ್ಞಾನ ಅರಿವಿಗೆ ಮತ್ತೆ ಇದು ವಾಪಸ್ ಬರುತ್ತೆ. ಅವರಲ್ಲಿ ಇರ್ತಕ್ಕಂಥ ಏನೋ ಒಂದು ಮಕರ ಮಾಡಿರ್ತಕ್ಕಂಥ ವ್ಯವಸ್ಥೆ ಏನಿದೆ ಎಲ್ಲವೂ ಕೂಡ ತೊಲಗುತ್ತೆ. ನಂಬಿಕೆ ಇಟ್ಟು ಮಾಡಿ ಅಷ್ಟೆ. ದಾರಿ ತಪ್ತಾ ಇದ್ದಾರಾ ಮಗಳು ಅಥವಾ ಮಗ, ಪ್ರೀತಿ ಪ್ರೇಮ ಅಂತ ಹೋಗ್ತಾ ಇದ್ದಾರಾ, ಇದನ್ನು ನೀವು ಸಹವಾಸ ದೋಷ ಮಾಡ್ತಾಯಿದ್ರೂ ಕೂಡ ಮಾಡ್ಬೋದಾಗಿದೆ, ಏನು ತೊಂದರೆ ಇಲ್ಲ. ಮಾಡಿ, ಖಂಡಿತ ಇದರಿಂದ ಶುಭ ಫಲಿತಾಂಶ ಸಿಗುತ್ತೆ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಶುಭವಾಗಲಿ, ನಮಸ್ಕಾರ.